ನಿನ್ನೆ ಇಪ್ಪತ್ತೊಂದು ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರು ಫೈನಲ್ ಆಗಿದೆ. ಸಿಇಸಿ ಸಭೆಯಲ್ಲಿ ಚರ್ಚಿಸಿ ಕ್ಲಿಯರ್ ಮಾಡ್ತಾರೆ. ಬೆಂಗಳೂರಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ. ಉಡುಪಿ ಚಿಕ್ಕಮಗಳೂರು ಜಯಪ್ರಕಾಶ್ ಹೆಗ್ಡೆಗೆ ಫಿಕ್ಸ್. ಸಂಜೆ ಕಾಂಗ್ರೆಸ್ ಸೇರ್ಪಡೆಯಾಗಲಿರೋ ಜಯಪ್ರಕಾಶ್ ಹೆಗ್ಡೆ. ಅತ್ತ ಬಿಜೆಪಿಯಲ್ಲಿ ಶೋಭಾ ಸಿಟಿ ರವಿ ವಿರುದ್ಧ ಟಿಕೆಟ್ ರೇಸ್. ಎನ್ಐಎ ಸಿಸಿಬಿ ತನಿಖೆಯಲ್ಲಿ ರಿವೀಲ್ ಆಯಿತು ಭಯಾನಕ ಸತ್ಯ. ಕೆಫೆಯಲ್ಲಿ ಬಾಂಬ್ ಇಟ್ಟವನು ಮಲೆನಾಡಿನ ವ್ಯಕ್ತಿನ. ಮಂಗಳೂರು ಕೊಯಮತ್ತೂರು ಸ್ಫೋಟದ ಜೊತೆ ನಂಟು. ಅಂತರ್ಜಲ ಕುಸಿತ, ಮಂಡ್ಯದಲ್ಲಿ ನೀರಿಗೆ ಸಂಕಷ್ಟ. zee Kannada News ವರದಿ ಬೆನ್ನಲ್ಲೇ ಎಚ್ಚೆತ್ತ ಜಿಲ್ಲಾಡಳಿತ. ಜಾನುವಾರುಗಳ ನೀರಿನ ವ್ಯವಸ್ಥೆ ಕಲ್ಪಿಸೋಕೆ ಸಹಾಯವಾಣಿ ಆರಂಭ. ಕಲಬುರಗಿಯಿಂದ ಬೆಂಗಳೂರಿಗೆ ವಂದೇ ಭಾರತ್ ರೈಲು. ವಂದೇ ಭಾರತ್ ರೈಲಿಗೆ ಗ್ರೀನ್ ಸಿಗ್ನಲ್ ನೀಡಿದ ಮೋದಿ. ವರ್ಚುವಲ್ ಮೂಲಕ ಚಾಲನೆ.